ಸೃಷ್ಟಿ ರಚನೆ ಯಾರಿಂದ ಆಗ್ಯದ?
ಪರಮಾತ್ಮನಿಂದ.
ಪರಮಾತ್ಮನಿಂದ ಆಗ್ಯದ.
ಹೌದು.
ಖರೆ ಈ ಜಗತ್ತೇ ಎದರಾಗ ಅಡಕಾಗ್ಯದ? ಆದಿ ಮಾಯಾದೊಳಗ ಅಡಕಾಗ್ಯದ.
ಹೌದು.
ಎದರಿಂದ? ಜಗವು ಸುತ್ತಿರಬಹುದು ನಿನ್ನ ಮಾಯೆ.
ಹೌದು.
ಆದಿ ಮಾಯಾದಿಂದ ಇಡೀ ಜಗತ್ತಿನೇ ಅಡಕಾಗ್ಯದ.
ಹೌದು ಹೌದು.
ಜಗಕ್ಕೆ ಬಲ್ಲಿದೆ ನೀನು.
ಹೌದು.
ಹೇ ಪರಮಾತ್ಮ, ಇಡೀ ಜಗಕ್ಕೆ ನೀ ಬಲ್ಲವಿದ್ಯಪ್ಪ, ನಿನಗ ಬಲ್ಲವ್ರು ಯಾರು?
ಹೌದು ಹೌದು.
ನಿನಗ ಬಲ್ಲವನಾಗಿದ್ದ.
ಹೌದು.
ಜಗ ನಿನ್ನ ಒಳಗದ,
ಜಗ ನಿನ್ನೊಳಗ,
ನೀ ನನ್ನೊಳಗಿದ್ದಿ.
ಹೌದು ಹೌದು.
ಹೇಗಿದ್ದಿ?
ಹ್ಯಾಂಗ?
ಸೂಕ್ಷ್ಮ ರೂಪದಿಂದ ಆತ್ಮದ ರೂಪದಿಂದ ನೀ ಆತ್ಮರಾಮನಾಗಿ ನನ್ನೊಳಗಡಕಾಗಿ.
ಹೌದು ಹೌದು.
ಹೌದಲ್ಲ?
ಹೌದು.
ಕರಿಯ ಕನ್ನಡಿಯೊಳ ಅಡಗಿದಂತೆ.
ಹೌದು.
ಈಗ ಒಂದು ಆನೆ ಅದ.
ಆನೆದ
ಆನೆ ಆದ ನೋಡ್ಲಿಕ್ಕೆ ದೊಡ್ಡದದ.
ನೋಡ್ಲಿಕ್ಕೆ ದೊಡ್ಡದದ.
ಒಂದು ಲಾರಿ ನೋಡ್ದಂಗ ಆನೆ ನೋಡ್ಲಿಕ್ಕದ.
ಹೌದು.
ಆನೆ ಮುಂದೆ ಹೋಗಿ ಬರೇ ಒಂದು ಘೇಣ ಕನ್ನಡಿ ಹಿಡಿದ್ರ ಆ ದೊಡ್ಡ ಆನೆ ಆ ಕನ್ನಡಿ ಒಳಗೆ ಅಡಕಾಗ್ಯದ.
ಹೌದು ಹೌದು, ಕಾಣಿಸ್ತದ್ರಿಪ್ಪ.
ಅದರಂತೆ ಪರಮಾತ್ಮ ನಿನ್ನ ಪಾದ ಪಾತಾಳದಾಗದ, ಶಿರ ಕೈಲಾಸದಾಗದ.
ಹೌದು.
ಅಟ್ಟು ವಿಶಾಲ ನೀ ಇದ್ದಿ ಖರೆ, ದೊಡ್ಡ ವಿಶಾಲ ರೂಪದಿಂದ ಖರೆ, ನೀ ಆತ್ಮ ರೂಪದಿಂದ ನನ್ನ ಒಳಗೆ ಅಡಕಾಗಿದಿ.
ಹೌದು. ಹೌದು ಹೌದು ಹೌದು.
ಹಂಗ ಆನೆ ಕನ್ನಡ್ಯಾಗ ಅಡಕಾಗ್ಯದ, ಹಂಗ ನೀ ನನ್ನ ಒಳಗ ಅಡಕಾಗಿದಿ.
ಹೌದು ಹೌದು.
ಇದು ಅಂದವ್ರು ಯಾರು?
ಯಾರಂದ್ರು?
ಶರಣರು.
ಹೌದು ಹೌದು.
ಈಶಾ ನಡೆದಾದ.
ನಡೆದಾದ.
ಅದಕ್ಕೆ ಮಹಾತ್ಮರು ಹೇಳುತ್ತಾರೆ, ಅಧರ್ಮದಿಂದ ಬಂದುದು ಒಲ್ಲದಿ ನೆಂಬುವುದು ನೆಪ್ಪವೇ ನೇಮ.
ಹೌದು ಹೌದು.
ನಿಮಗೊಂದು ಮಾತು ಹೇಳ್ತ ಕೂತವರಿಗೆ, ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ನೀವು ಬೆಕ್ಕಾದ ಮಾಡ್ರಿ, ಖರೆ ನೇಮ ಬಿಡಬೇಡ್ರಿ ಬಂಧುಗಳೇ, ನೇಮ ಬಿಡಬಾರದು.
ಹೌದು. ನೇಮ.
ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಿ ಬಂದಿದ್ದೆವು, ಖರೆ ನಮ್ಮ ನೇಮ ಬಿಡಬಾರದು.
ಹೌದು.
ಮಹಾತ್ಮರು ಹೇಳ್ತಾರ, ಅಧರ್ಮದಿಂದ ಬಂದದು ಯಾವಾಗ ತಾನಾಗೆ ಬಂದದ, ಯಾವಾಗ ಅಧರ್ಮದಿಂದ ಬಂದದ ಅದು ಒಲ್ಲನ್ನುವುದೇ ನೇಮದ.
ಹೌದು. ಹೌದು ಹೌದು.
ತಾನಾಗಿ ಬಂದದು ಒಂದು ದಿನ ನಿನಗೆ ಕೈ ಬಿಡ್ತದ.
ಹೌದು.
ತಾನಾಗಿ ಬಂದದು ಹ್ಯಾಂಗ ಬಂದದ ಹಂಗ ಹೋಗುತ್ತದ. ಇದಕ್ಕೆ ನೀ ಸ್ವೀಕಾರ ಮಾಡಬೇಡ, ಅದಕ್ಕೆ ಧಿಕ್ಕಾರ ಮಾಡು.
ಹೌದು ಹೌದು.
ಹೇಳೋದದ ಒಂದು ಮಾತ ಲಕ್ಷ ಇಡ್ರಿ ಎಲ್ಲರೂ. ಇದು ಸ್ವಲ್ಪ ಸಣ್ಣ ದೃಷ್ಟಾಂತ ಹೇಳ್ತೀನಿ ನಿಮಗೆ.
ಹೌದು.
ಕೆಂಪವಾಡ ಅನ್ನೋದು ಒಂದು ಊರಾಗ ಅನೇಕ ತರದಿಂದ ಹದಿನೆಂಟು ಪಗಡಿ ಜಾತಿಯ ಸಮಾಜದವ್ರು ಅದಾರ.
ಹೌದು. ಅದಾರ.
ಅದಾರಲ್ಲ.
ಹೌದು.
ಒಬ್ಬ ಮುತ್ತುರತ್ನದ ವ್ಯಾಪಾರಿಗೆ ಹುಬ್ಬಳ್ಳಿ ಬಳಿ ಒಂದು ಕನಕಾಪುರ ಅಂತೇಳಿ ನೋಡ್ಲಿಕ್ಕಿಗಿಲ್ಲದು.
ಹೌದು.
ಆ ಕನಕಾಪುರದೊಳಗ ಮುತ್ತು ರತ್ನದ ವ್ಯಾಪಾರ ನಡೀತಿತ್ತು.
ಹೌದು.
ಅಲ್ಲಿ ನಾವು ಮುತ್ತು ರತ್ನದ ವ್ಯಾಪಾರ ಮಾಡ್ಕೊಂಡು ಕುದುರೆ ಮ್ಯಾಗ ಕೂತು ಕೆಂಪವಾಡ ಊರ ದಾಟಿ ನಮ್ಮ ಮುಂದೆ ಮಹಾರಾಷ್ಟ್ರ ಕಡೆ ಹೋಗಾವಿದ್ದ.
ಹೌದು.
ಕೆಂಪವಾಡತನ ಕುದುರೆ ಭರದಾಂಡಿ ಬತ್ತು ಕೆಂಪವಾಡಕ ಬರ್ಲಕ್ಕ ಕಣನಸ್ಕ ಹೊತ್ತು ಮುಳುಗುತ್ತು.
ಹೌದು ಹೌದು.
ವ್ಯಾಪಾರಿಗೆ ವಿಚಾರ ಮಾಡ್ದ, ಇನ್ನು ಕತ್ತಲೆಗ್ಯದ ಕುದುರೆ ಹೋಗುದಲ್ಲ ಹೆಂಗ?
ಹೌದು.
ಮೈಯೆಲ್ಲ ಧೂಳಾಗ್ಯದ ಅವನಿಗೆ.
ಹೌದು.
ಅವಾರೇ ದೊಡ್ಡ ಶ್ರೀಮಂತದಾನ.
ಅದಾನ.
ಕುದುರೆ ಮೈಯೆಲ್ಲ ಧೂಳಾಗ್ಯದ, ನೋಡ್ಲಿಕ್ಕೆ ಒಂದು ಭಿಕ್ಷುಕ ತರ ಕಾಣಿಸಲಗತ್ತ.
ಹೌದು ಹೌದು.
ಮಧ್ಯರಾತ್ರಿ ಟೈಮ್ ಆಗ್ಯದ, ಬಾ ಮತ್ ಕುದುರೆ ಮ್ಯಾಗ್ಯದ ಇಳದ.
ಹೌದು.
ದೊಡ್ಡ ದೊಡ್ಡ ಕೆಂಪಾಡ ಗ್ರಾಮದಾಗ ಅಂತಸ್ತ ಮ್ಯಾಗ ಅಂತಸ್ತ ಬಿಲ್ಡಿಂಗ್ ಮನಿಗಳಿದ್ದು.
ಹೌದು.
ಮಧ್ಯರಾತ್ರಿ ರಾತ್ರಿ ಎಂಟು ಒಂಬತ್ತು ಹತ್ತು ಟೈಮ್ ಆಗ್ಯದ, ಬಾಗಿಲು ಬಡ್ಲಿಗತ್ತ.
ಹೌದು.
ಯಾರೇ ಒಂದು ರೊಟ್ಟಿ ಒಂದು ಚರಿಗೆ ನೀರು ಕೊಟ್ರೆ ಸಾಕು, ಎಲ್ಲರೇ ಹೋಗಿ ಆನಂದದಿಂದ ಧರ್ಮಶಾಲೆಗೆ ಮಕ್ಕೋಬೇಕಂತ ವಿಚಾರ ಮಾಡ್ತಾನ.
ಹೌದು ಹೌದು.
ಬಾಗಿಲು ಬಳ್ಳಿಗತ್ತ ಬಾಗಿಲು ತೆರೆಯವರು, ಏ ಇದೊಂದು ಹುಚ್ಚು ಬಂದಂಗ ಕಾಣಿಸ್ತದ ಅವರು ಬಾಗಿಲು ಮುಚ್ಚವ್ರಿ.
ಹೌದು.
ಊರೆಲ್ಲ ಬಾಗಿಲು ಬಡ್ಕೋತ ಬಡ್ಕೋತ ಕೊನೆ ಒಂದು ಮನಿ ಸಣ್ಣ ಗುಡಿಸಲ ಒಬ್ಬಕ್ಕಿ ಹೆಣ್ಮಗಳ ಗಂಡ ತೀರಿ ಹೋಗಿದ. ಹೆಣ್ಮಗಳ ಹೊಟ್ಟಿಲಿ ಮೂರು ಮಂದಿ ಮಕ್ಕಳು ಹುಟ್ಟಿ ಬಂದಿವು.
ಹೌದು.
ಮೂರು ಮಂದಿ ಮಕ್ಕಳು ಹುಟ್ಟಿದ ಬಳಿಕ ಗಂಡ ತೀರಿ ಹೋಗ್ಯಾನ. ಮೂರು ಮಂದಿಗೆ ಜಾಕಿ ಜತ್ನ ಮಾಡ್ಬೇಕಂದ್ರೆ ಹೆಣ್ಮಗಳು ಇನ್ನೊಬ್ಬರ ಮನಿ ಕಸ ಮುಸುರಿ ಮಾಡಿ ಅವ್ರ ರೊಕ್ಕ ಕೊಟ್ಟದ ರೊಕ್ಕಿಲಿ ಆ ಮೂರು ಮಕ್ಕಳಿಗೆ ಸಂಬಳಸ್ತಿದ್ರು.
ಹೌದು ಹೌದು.
ಖರೆ ಮಕ್ಕಳಿಗೆ ಎಂತ ಸಂಸ್ಕಾರ ಕೊಟ್ಟಿಳು ಹೇಳ್ತ ಕೇಳ್ರಿ.
ಹೌದು ಹೌದು.
ಮಧ್ಯರಾತ್ರಿ ಹತ್ತು ಗಂಟೆ ಟೈಮ್ ಆಗ್ಯದ.
ಹೌದು.
ಹೋಗಿ ಇವ ಬಾಗಿಲು ಬಡದ, ಬಾಗಿಲು ತೆಗೆದು ಮೂರು ಹುಡುಗರು ಶರಣರಿಗೆ ಶರಣಾರ್ಥಿ ಅಲ್ಲಗತ್ತು.
ಹೌದು ಹೌದು ಹೌದು.
ಆಗ ಒಳಗೆ ಬನ್ನಿ ಅಂತೇಳಿ ಅಂದಾಗ ವಿಚಾರ ಮಾಡದಿವ ಪ್ರಯಾಣಿಕ, ನಾ ಬಂದಿನಿ ಎಂಟು ಒಂಬತ್ತು ಗಂಟೆ ಟೈಮಿಗೆ.
ಹೌದು. ಹೌದು.
ಇಡೀ ಕೆಂಪವಾಡ ಊರದಾಗ ದೊಡ್ಡ ದೊಡ್ಡ ಮನಿ, ಶ್ರೀಮಂತರ ಮನಿ ಅದಾವ.
ಹೌದು.
ಬಾಗಿಲು ಬಡದ ಬಾಗಿಲು ಬಡದ ಎಲ್ಲರೂ ನನಗೊಂದು ಹುಚ್ಚು ಬಂದದ ಹುಚ್ಚು ಬಂದದ ಅಂತ ಹೇಳಿ ಬಾಗಿಲು ಮುಚ್ಚಿಕೊಂಡ್ರು.
ಹೌದು.
ಮನಿ ದೊಡ್ಡದಾದ ಖರೆ, ಆ ಮನ್ಯಾಗಿದ್ದ ಮಂದಿ ಮನಸ್ಸು ಎಷ್ಟು ಸಣ್ಣದಿದ್ದಿರ್ಬೇಕು.
ಹೌದು ಹೌದು.
ಖರೆ ಈ ಮನಿ ಸಣ್ಣದಾದ, ಖರೆ ಈ ಮನ್ಯಾಗಿದ್ದವ್ರ ಮನಸ್ಸು ಎಷ್ಟು ದೊಡ್ಡ ಇದ್ದಿರ್ಬೇಕು.
ಹೌದು ಹೌದು. ಮನುಷ್ಯ ಎಷ್ಟು ದೊಡ್ಡದ.
ಶರಣರಿಗೆ ಶರಣಾರ್ಥಿ ಅಂತವ ಮೂರು ಹುಡುಗರು ಒಳಗೆ ಬನ್ನಿ ಅಂತೇಳಿ ಕೈ ಹೊಡಿಸಿ ನಿಂತಾರಂದ್ರ ಜಗತ್ತಿದಾಗ ಇಂಥ ಸ್ವರ್ಗ ಬಿಟ್ಟು ಮತ್ತೆಲ್ಲಿ ನೋಡಿ ಅಂದ.
ಹೌದು ಹೌದು.
ಒಳಗ ಹೋದ ತನ್ನ ತಾಯಿ. ಮಧ್ಯರಾತ್ರಿ ಟೈಮ್ ಹತ್ತು ಗಂಟೆ ಟೈಮ್ ಆಗ್ಯದ, ರೊಟ್ಟಿ ಮಾಡಾಕತ್ತಾಳ ತಾಯಿ.
ಹೌದು.
ಮೂರು ಹುಡುಗರು ಅಂತಾರ, ತಾಯಿ ಯಾರೋ ಒಬ್ಬರು ಬಂದಾರೆ ಒಬ್ಬ ಹೊರಗತ್ತೇಳಿ.
ಹೌದು.
ಹೆಣ್ಮಗಳು ರೊಟ್ಟಿ ಮಾಡೋದು ಬಿಟ್ಟಳ್ರಿ, ಹಂಗೆ ಹೊರಗೆ ಬರ್ತಾಳ. ಯಪ್ಪ ಶರಣರಿಗೆ ಶರಣಾರ್ಥಿ ಅಂದಳಕಿ.
ಹೌದು ಹೌದು.
ಬಹಳ ದೂರದಿಂದ ಬಂದಂಗ ಕಾಣ್ತೀರಿ, ವಯಸ್ಸುನು ನಿಮ್ದು ಆಗ್ಯದ, ಆಯಾಸ ಆದಂಗ ಕಾಣ್ತದ.
ಹೌದು.
ಬಿಸಿ ನೀರು ಸಟ್ಟ ಕಾಸಿ ಬಿಸಿ ನೀರು ಇಡುತ್ತ ಝಳಕ ಮಾಡ್ರಿ ಅಂತ ಹೇಳ್ತಾಳ ತಾಯಿ, ಝಳಕ ಮಾಡ್ರಿ ಅಂತ ಹೇಳ್ತಾಳ.
ಹೌದು ಹೌದು ಹೌದು.
ಅವಾಗ ಯಾಕಾಗಲಿವ ಅಂದ.
ಬಿಸಿ ನೀರಲ್ಲಿ ಝಳಕ ಮಾಡುವಾಗ ಮೂರು ಹುಡುಗರು ಎಣ್ಣೆ ಹಚ್ಚಿ ತಲೆ ತಿಕ್ಕಿ ಸಾಬಾನಲ್ಲಿ ತಲೆ ತಿಕ್ಕಿ ಬಿಸಿ ನೀರಲ್ಲಿ ಝಳಕ ಮಾಡಿಸ್ತಿರ್ತಾರ. ಆ ಪ್ರಸಂಗದಾಗ ಇವ ಆ ಝಳಕ ಮಾಡೋ ಸಮಯದಾಗ ಕಣ್ಣಾನ ನೀರು ತೆಗೆದು ತೆಗೆದಳತಾನ.
ಹೌದು ಹೌದು ಹೌದು.
ಯಾಕ ಈ ಹೆತ್ತ ಹೆಣ್ಮಗಳು ಈ ಏನ ತಾಯಿ ಅದಾಳ, ನನ್ನ ಹಿಂದಿನ ಜನ್ಮದಾಗ ನನ್ನ ಮಗಳಾಗಿ ಹುಟ್ಟಿಳೋ, ಏನ ನನ್ನ ತಂಗಿಯಾಗಿ ಹುಟ್ಟಿಳೋ, ಏನ ನನ್ನ ಹೆತ್ತ ತಾಯಿಯಾಗಿದ್ದಳು ಯಾರಿಕೂನ, ಎಂತ ಜನ್ಮ ಜನ್ಮದ ಸಂಬಂಧ ಯಾವ ಜನ್ಮದ ಋಣದಯವ್ವ, ಎಂತ ನನ್ನ ಸೇವಾ ಮಾಡ್ಲಿಕತ್ತಿರತ್ತೆ ಕಣ್ಣಾನ ನೀರು ತೆಗೆದಳತಾನ.
ಯಾಕಲ್ಲಕತ್ರಿಪ್ಪ? ಹೌದು. ಹೌದು ಹೌದು.
ನನ್ನ ಮನಿ ಒಳಗ ಹುಟ್ಟಿದ, ನನ್ನ ಹೊಟ್ಟಿಲಿ ಹುಟ್ಟಿದ ನನ್ನ ಮಗಳನ್ನು ಇಂಥ ಸೇವಾ ಮಾಡಿಲ್ಲ, ನನ್ನ ಹೆಂಡತಿ ಇಂಥ ಸೇವಾ ಮಾಡಿಲ್ಲ.
ಹೌದು.
ಈ ಸೇವಾ ಈ ಮನ್ಯಾಗ ನನಗೆ ಸಿಕ್ಕದಂದ್ರೆ ನಂದು ಯಾವ ಜನ್ಮದ ಪುಣ್ಯ ಇದ್ದಿರ್ಬೇಕು.
ಹೌದು ಹೌದು.
ಕ್ಷಣಕ ಐತ್ರಿ, ಎಲ್ಲಾರು ಕೂಡಿ ಹೇಳ್ತಾಳ ತಾಯಿ, ಯಪ್ಪ ಊಟ ಮಾಡೋಣ ಎಲ್ಲಾರು ಕೂಡಿ ಅಂದಳು.
ಹೌದು.
ಮೂರು ಹುಡುಗರಿಗೆ ಬಂದಂತ ಪ್ರಯಾಣಕ್ಕೆ ಪಂಚಾಮೃತ ಅಡಿಗೆ ಮಾಡಿ ಊಟ ಮಾಡಿಸ್ತಾಳ.
ಹೌದು.
ರಾತ್ರಿ ಟೈಮ್ ಆಗ್ಯದ, ಅವನಿಗೆ ಒಂದ್ ಕಡೆ ಹಾಸಿ ಮಲಗಿಸ್ತಾರ, ತಾಯಿ ಮಕ್ಕಳು ಇವ್ರು ಒಂದೇ ಕಡೆ ಮಕ್ಕೋತಾರ.
ಹೌದು.
ಹೊರಗ ಕುದುರೆ ಕಟ್ಟ್ಯಾನ, ರಾತ್ರಿ ಟೈಮ್ ಆಗ್ಯದ, ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೊಂಡ ಸರದ ನಿದ್ದೆ ಹತ್ರಿ ಮೂರು ಎಲ್ಲರಿಗೆ.
ಹೌದು.
ನಿದ್ದೆ ಹತ್ತು ಹೆಣ್ಮಗಳು ನಸ್ಕಿನ ನಾಲ್ಕಕ್ಕೆ ಏಳು ಪದ್ಧತಿ ಇತ್ತು ಮನಿದು.
ಹೌದು.
ಇವರು ನಸ್ಕಿನ ನಾಲ್ಕು ಗಂಟೆಗೆ ಏಳಕ್ಕಿಂತ ಮೊದಲೇ ಈ ಪ್ರಯಾಣಿಕ ಎದ್ದ ಹೋಗಿದ್ದ ಬಂಧುಗಳೇ.
ಹೌದು ಹೌದು.
ಮೂರು ಗಂಟೆಗೆ ಎದ್ದು ಕುದುರೆ ತಗೊಂಡು ಹೋಗ್ಯಾನ.
ಹೌದು.
ಎದ್ದು ನೋಡ್ತಾರ, ಏ ಹೇಳಾರ್ದೆ ಹೋದಲ್ಲ ಹೇಳಾರ್ದೆ ಹೋದಲ್ತೇಳಿ ಹಾಳಾಡ್ಸಲಗತ್ರು ಹುಡುಗರು.
ಹೌದು.
ಏನು ತಮ್ಮ ತಮ್ಮ ಕೋಲಿದ್ದು ಆ ಕೋಲಿ ಕಸ ಎಲ್ಲ ಕೋಲಿ ಕಸ ಹೊಡಿತಿದ್ರು ಹುಡುಗರು. ಕಸ ಹೊಡಿಯುವಾಗ ಅವ ಎಲ್ಲಿ ಮನ್ಕೊಂಡಿದ ಆ ಜಾಗಿಗೆ ಅವ ಏನಂದ, ಬಡತನ ಸಂಸಾರ ದೇವ್ರದು, ಇವ್ರಿಗೆ ಶ್ರೀಮಂತಿಕೆ ಬರ್ಲಿ ಅಂತೇಳಿ ತನ್ನ ಟೊಂಕಿನೊಳಗಿದ್ದಂತ ಏನ್ ಹಮಿಣಿತ್ತು, ಹಮಿಣಿ ಒಳಗ ಬಂಗಾರದ ನಾಣ್ಯಗಳು ಇಟ್ಟು ಹೋಗ್ಯಾನ ಬಂಧುಗಳೇ.
ಹೌದು. ಹೌದು ಹೌದು ಹೌದು.
ನೋಡ್ರಿ, ಮನಿ ಸಣ್ಣದ, ಮನಸ್ಸು ದೊಡ್ಡದದ. ಇವ್ರು ಇದು ಮಾರಿ ದೊಡ್ಡ ಶ್ರೀಮಂತರಾಗಲಿ ಅಂತೇಳಿ ಅಲ್ಲೇ ಇಟ್ಟು ಹೋಗ್ಯಾನವ.
ಹೌದು.
ತಾಯಿಗೆ ಕೇಳ್ತಾರ ಮೂರು ಮಕ್ಕಳು, ಯವ್ವ ಏನು ರಾತ್ರಿ ಊಟ ಮಾಡಿ ಮಲ್ಕೊಂಡಿರೋ ಪ್ರಯಾಣಿಕರು ಇಲ್ಲಿ ಏನೋ ಇಟ್ಟಾರೆ ಯವ್ವ ಅಂದ ಬಳಿಕ ಹೆತ್ತ ತಾಯಿ ಹೇಳ್ತಾಳ, ಯಪ್ಪ ಅದು ಏನೇ ಇರ್ಲಿ ಅದು ನಮದಲ್ಲ, ಅದರ ಮ್ಯಾಗ ಅಧಿಕಾರ ನಮದಲ್ಲ.
ಹೌದು. ಹ್ಯಾಂಗ ಹೇಳ್ತಾಳ ಮಕ್ಕಳಿಗೆ? ಹೌದು ಹೌದು.
ಅವ ಮರೆತು ಹೋಗ್ಯಾನ ಕಾಣತದ, ಅದರ ಮ್ಯಾಗ ಅಧಿಕಾರ ಅವ್ರದದ, ಅದು ತಾನಾಗಿ ಬಂದದು ನಮದಲ್ಲಪ್ಪ, ಅದಕ್ಕೆ ಮುಟ್ಟಬೇಡ್ರಿ ಅಂತ ಹೇಳ್ತಾಳ.
ನೋಡಿ ಹ್ಯಾಂಗ ಹೇಳಿದ್ರು ತಾಯಿ.
ಮುಟ್ಟಬೇಡ್ರಿ ಅಂದಳು. ಅಲ್ಲೇ ಇಟ್ಟು ಯಾವ ಜಾಗಿಗೆ ಅದ ಅದಕ್ಕೆ ಯಾರು ಕೈ ಹತ್ತಲ್ಲ, ಅಷ್ಟು ಜಾಗ ಬಿಟ್ಟು ಬಿಟ್ಟೆ ಕಸ ಹೊಡಿಗತ್ರು ಕಸ ಹೊಡಿಗತ್ರು, ಅದ್ರ ಮ್ಯಾಗ ಧೂಳು ಬೀಳಗತ್ತು.
ಹೌದು.
ಹತ್ತು ವರ್ಷ ಆದ ಬಳಿಕ ಅವ ಏನ್ ಮಾಡ್ದ, ಮತ್ತೊಮ್ಮೆ ಏನ ಹುಬ್ಬಳ್ಳಿದಿಂದ ಏನ ಬರ್ತಿದ ಮುತ್ತು ರತ್ನದ ವ್ಯಾಪಾರ ಮಾಡಿಕೊಂಡು ಶ್ರೀಮಂತರಾಗಿರ್ಬೇಕು, ಮನುಷ್ಯ ಆಗದ ನೋಡ್ಬೇಕಂತೇಳಿ ಕೆಂಪುವಾಡ ಊರ್ ಮ್ಯಾಗಿಂದ ಐದು ಹೊಂಟಾನ.
ಹೌದು ಹೌದು.
ಬಂದ ಮನಿ ನೋಡುತ್ತಾನ, ಮನಿ ಹ್ಯಾಂಗದ ಹಂಗೆ ಅದ, ಗುಡಿಸ್ಲು ಹ್ಯಾಂಗದ ಹಂಗೆ ಅದ.
ಹೌದು.
ಆ ಮನ್ಯಾಗಿದ್ದವ್ರ ಮನಸ್ಸು ಮೊದಲು ಹ್ಯಾಂಗಿತ್ತು ಹಂಗೆ. ಶರಣರು ಶರಣಾರ್ಥಿ, ಶರಣರಿಗೆ ಶರಣಾರ್ಥಿ ಅನ್ನಗತ್ರು.
ಹೌದು ಹೌದು.
ಅವಾಗ ಕೇಳ್ತಾನ ಪ್ರಯಾಣಿಕ, ತಾಯಿ ನಾ ಹಿಂದ ಹತ್ತು ವರ್ಷದ ಹಿಂದ ಈ ಮನಿ ಒಳಗ ನಾ ಕೈ ತೊಳ್ಕೊಂಡು ಹೋಗಿದ್ದೆ, ಊಟ ಮಾಡಿ ಹೋಗಿದ್ದೆ.
ತಾಯಿ ಹೌದು.
ಮಧ್ಯರಾತ್ರಿ ಟೈಮ್ದೊಳಗ ನಿಮಗೆ ಶ್ರೀಮಂತಿಕೆ ಬರ್ಲಿ ಅಂತೇಳಿ ಟೊಂಕನಾಗ ಒಂದು ಹಮಿಣಿತ್ತು, ಮುತ್ತು ರತ್ನ ಬಂಗಾರ ನಾಣ್ಯ ಹಮಿಣಿದೊಳಗದವ, ಅದು ನಿಮಗೆ ಇರ್ಲಿ ಅಂತೇಳಿ ಇಟ್ಟು ಹೋಗಿದ. ಯಾಕೆ ಶ್ರೀಮಂತಿಕೆ ಬರಲಿಲ್ಲ, ಏನಾಯ್ತು?
ಹೌದು ಹೌದು. ಏನಂತಾರ ತಾಯಿ?
ತಾಯಿ ಹೇಳ್ತಾಳೆ, ಯಪ್ಪ ಅಧರ್ಮದಿಂದ ಬಂದುದು ಒಲ್ಲದಿ ನೆಂಬುವುದು ನೆಪ್ಪವೇ ನೇಮ.
ಹೌದಾ?
ಯಾವಾಗ ತಾನಾಗಿ ಬಂದದ, ಯಾವಾಗ ದುಡುಕಿ ಮಾಡಲಾರ್ದೆ ಬಂದದ, ಯಾವಾಗ ಅಧರ್ಮದಿಂದ ಬಂದದ, ಅದು ನಂದಲ್ಲಪ್ಪ, ಅದು ನಿಮ್ಮ ಅಧಿಕಾರದ, ನೀವು ಎಲ್ಲಿ ಇಟ್ಟಿರಿ ಎಲ್ಲಿ ಅಂತೇಳಿ ಎಲ್ಲರೂ ಕೈ ಮಾಡಗತ್ತರು.
ಹೌದು ಹೌದು ಹೌದು.
ನೋಡ್ತನ ಮ್ಯಾಗ ನಾಬಟ್ಟ ಮಾಡಿ ಬಿದ್ದದ, ತೆಗೆದು ನೋಡುತ್ತನ ಬಂಧುಗಳೇ, ಏನ ಬಂಗಾರ ನಾಣ್ಯ ಹಮಿಣಿದೊಳಗಿತ್ತು ಹಂಗೆ ಒಳಗೆ ಇದ್ದು ಅಂತ ಬಂಧುಗಳೇ.
ಹೌದು.
ಇಂಥ ಗುಣ ತಾಯಿದದ. ಆ ತಾಯಿ ಹಾಲಿನ ಬಗ್ಗೆ ಧಿಕ್ಕಾರ ಮಾಡ್ತೀನಿ, ನಾಚಿಕೆ ಬರಲ್ಲ ಯಪ್ಪ ನಿನ್ನ ಜನ್ಮಕ್ಕೆ.
ಹೌದು ಹೌದು ಹೌದು.
ಗೋಪಾಲನ ನಿನಗೊಂದು ಮಾತು ಕೇಳ್ತ, ಇವ್ ತಾಯಿ ಹಾಲು ಕುಡ್ದದ ಹಿಂಗ ಅಂತೇಳಿ ಅಪ್ಪ ಹೇಳ್ದ.
ಏನ್ರಿಪ್ಪ ಮಾತ? ಹೌದು.
ಗೋಪಾಲಗ ಕೇಳ್ದ, ನೀ ಹಾಗಲ್ಲ ಅಪ್ಪನ ಮಗ ಇದ್ದನ್ನವ.
ಹೌದು ಹೌದು.
ನಿನಗೊಂದು ಮಾತು ಕೇಳ್ತ ಗೋಪಾಲ, ನೀ ಯಾರ ನಿಮ್ಮ ಅವ್ವನ ಎದಿ ಹಾಲ ಕುಡಿದು ಬೆಳೆದಿದ್ಯೋ ಏನ್ ಅಪ್ಪನ ಮಂಡ ಎದಿ ಹೋಗಿ ಮಲಿಗಿರಿದಿ?
ಏನ್ರಿಪ್ಪ ಮಾತ? ಹ್ಯಾಂಗ್ರಿ?
ಆ
ಯಾರು ಸಕ್ಕರೆ ನೀರು ಕುಡಿದ್ರಿ?
ಸಕ್ಕರೆ ನೀರ ಇವ ಇಲ್ಲಿ ತನ ಸಕ್ಕರೆ ನೀರೇ ಕುಡಿದನತಿ, ನಾಚಿಕೆದು ಬರ್ತದ ನಿಮ್ ಜನ್ಮಕ್ಕ. ಮತ್ ಹೇಳ್ತಿ, ಏ ಮಗನ, ಪೆಟ್ಟ ತಾಳಿದವ ಬಸವಣ್ಣ, ಸಿಟ್ಟ ತಾಳಿದವ ಶಿವ.
ಹ್ಯಾಂಗ? ಹೌದಾ?
ಸಿಟ್ಟ ಯಾಕೋ ಇನ್ನೂ ನೋಡ್ಲಿಕ್ಕೆ ಬಹಳ ಸಣ್ಣವಿದ್ದಿ, ಬೆಳೆವಿದ್ದಿ, ಸಿಟ್ಟ ಇರಬಾರದು ಮನುಷ್ಯನಲ್ಲಿ ಅಂತ ಹೇಳ್ದಿ.
ಹೌದಾ? ಹೌದು
ಇಲ್ಲಿ ನಿಮಗೊಂದು ಮಾತು ಕೇಳ್ತಾ ಅಪ್ಪಗೆ, ನೀವು ಎಲ್ಲರೂ ಒಳ್ಳೆ ತತ್ವಜ್ಞಾನಿಗಳು ಕೂಡಿರಿ, ಹಿಂಗ್ ಶಾಂತ ಕೂತ್ರಿ ಅಪ್ಪನ ಚಂದ ಹಳ್ಳೂರ್ಗೆ ಈ ಸಂಧಿಗೆ ಬೀಳ್ತದ, ನೀವೆಲ್ಲ ಶಾಂತ ಕೂಡ್ರದು ಬರೇ.
ಹೌದು.
ವಿಷಯ ಹ್ಯಾಂಗದ ನೋಡ್ರಿ ಇಲ್ಲಿ.
ಹೆಂಗದ?
ಸಿಟ್ಟ ತಾಳಿದವ ಶಿವ ಅಂತೇಳಿ ನೀ ಅಂದಿದಿ, ಪೆಟ್ಟ ತಾಳಿದವ ಬಸವಣ್ಣ ಅಂತೇಳಿ ನೀ ಅಂದಿದಿ.
ಹೌದು. ಹೌದು.
ನಾ ಇನ್ನೂ ಬಾಲ್ಯಾವಸ್ಥದಾಗೆ ಇದ್ದ, ನನಗೆ ಅಜ್ಞಾನದ, ನನಗೆ ಸಿಟ್ಟದತ್ತಿ ತಿಳ್ಕೊ.
ಹೌದು.
ಹೌದಲ್ಲ?
ಹೌದು.
ಜಗತ್ತನ್ನೇ ಹುಟ್ಟಿಸಿದವ ಯಾರು? ಪರಮಾತ್ಮನ ಶಿವ ಅದಾನಲ್ಲ.
ಪರಮಾತ್ಮ. ಹೌದು.
ಇಲ್ಲಿ ಅಪ್ಪ ಕೇಳುದದ,
ಏನು ಕೇಳಿದ್ರಿ?
ಯಾವಾಗ ದ್ರಾಕ್ಷಾಯಣಿಗೆ ಹೋಗಬೇಡ ಅಂದುದಕ್ಕಾಗಿ ದ್ರಾಕ್ಷಾಯಣಿ ದಕ್ಷ ಬ್ರಹ್ಮನ ಯಜ್ಞಕ್ಕೆ ಹೋದಳು.
ಹೌದು.
ಅಪ್ಪಿದ್ದವ ದಕ್ಷ ಬ್ರಹ್ಮ ಮಗಳಿಗೆ ಅವಮಾನದ ಮಾತು, ನಿನಗ ನಾ ಇನ್ವಿಟೇಷನ್ ಕೊಟ್ಟಿಲ್ಲ, ನಿನಗ ಕರೆದಿಲ್ಲ, ಕರೀಲಾರ್ದವ್ರ ಮನೆಗೆ ಬರ್ಲಿಕ್ಕೆ ನಿನಗ ನಾಚಿಕೆ ಬರಂಗಿಲ್ಲ ಅಂದ.
ಹೌದು.
ಅವಾಗ ಈ ಪೆಟ್ಟ ಹತ್ತುವ ಮಾತು ಕೇಳಿ ಇನ್ನ ಗಂಡನ ಮುಖ ಹೆಂಗ ತೋರಿಸ್ಲಿ ಅಂತೇಳಿ ಅದೇ ಯಜ್ಞ ಕುಂಡದೊಳಗೆ ಹಾರಿ ತನ್ನ ಪ್ರಾಣ ಬಿಟ್ರು.
ಹೌದು ಹೌದು.
ಇದು ಮಾತಾ ಶಿವಗಣಗಳು ಹೋಗಿ ಶಿವಗಣರು ಯಾರಿಗೆ ಹೇಳಿದ್ರು? ಪರಮಾತ್ಮಗೆ ಹೇಳಿದ್ರು.
ಹೌದು.
ಮ ಪರಮಾತ್ಮ ಸಿಟ್ಟು ತಳದವನೇ ಇದ್ದನು.
ಹೌದು.
ಯಾಕ ಉರಿ ನೇತ್ರ ತೆರೆದ?
ಹೌದಾ?
ವೀರಭದ್ರನಿಗೆ ಯಾಕೆ ಹುಟ್ಟಿಸದ? ದಕ್ಷ ಬ್ರಹ್ಮನ ಯಜ್ಞ ಸಂಹಾರ ಮಾಡಿ ಬಾತೇಳಿ ಯಾಕೆ ಹೇಳ್ದ? ಇದು ಹೇಳುದು, ಮುಂದ ಮಂಗಳಾರತಿ ಮಾಡೋದು.
ಹೌದು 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 ಹೌದು.
ಹೌದಲ್ರಿ?
ಹೌದಾ?
ಸಿಟ್ಟ ತಾಳಿದವ ಶಿವ ಅಂತೇಳಿ ನೀ ಅಂದಿದೆ ಅಂದ್ರೆ ಅವನಿಗೆ ಅಲ್ಲಿ ಸಿಟ್ಟ ಬಂದಿತ್ತೋ ಏನ ಇಲ್ಲೋ?
ಹೌದು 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 ಹೌದು.
ನಿನಗೆ ಹುಡುಕ್ಯಾಡಿದೆ, ನನಗೆ ಇಲ್ಲಿ ತಂದಾರ.
ಹೌದಾ ಮಗನಿಗೆ?
ಆ ಇವತ್ತು ಕುಸ್ತಿ ಚಲೋ ಆಗತ್ತದ ಇಲ್ಲಿ.
ಹೌದು.
ಹೇಳದಿ ಏನು ವಿಷಯ? ಒಂದು ಸಿದ್ಧರು, ಇನ್ನೊಂದು ಶರಣರು.
ಹೌದು ಹೌದು.
ಆದಿ ಅನಾದಿ ಕಾಲದಲ್ಲಿ ನೀರು ನಿರಂಕಾರದಾಗ ಹುಟ್ಟಿದವ ಸಿದ್ಧರಂದಿ.
ಹೌದು.
ಶರಣರು ಈ ಹನ್ನೆರಡನೇ ಶತಮಾನ ಹಿಡಿದು ಬಂದವರದಾರ.
ಹೌದು.
ಆ ಕಾಲದಾಗ ಹುಟ್ಟುದು ಹೇಳದೆ ಅಂದ್ರೆ ಈ ಫಳಿನ ಬಿದ್ದಂಗ, ಇಲ್ಲಾಂದ್ರ ಮಗನ ನೀನು ಎದೆ ಮ್ಯಾಗ ನಾ ಕಾಲಿಟ್ಟಂಗ ಅಂದಿದಿಲ್ಲ?
ಹೌದು ಹೌದು. ಹೌದು.
ಇಲ್ಲೇ ನಿನಗೊಂದು ಮಾತು ಕೇಳ್ತ.
ಏನ್ರಿಪ್ಪ ಮಾತದು?
ಸಿದ್ಧರು ಯಾರಿಗೆ ಅನ್ಬೇಕಂತೇಳಿ ಅದಕ್ಕೆ ವಿಷಯ ಹೇಳಿದೀನಿ ತಿಳಿಸಿ.
ಹೌದು.
ಏನಂತೇಳಿ? ಹೆಗಲ ಮ್ಯಾಗ ಕಂಬಳಿ, ಕೈಯಾಗ ಭಂಡಾರ ಚೀಲ ಬೆತ್ತ, ಹಣೆ ಮ್ಯಾಗ ಭಂಡಾರ.
ಹೌದು. ಹೌದು.
ಇದು ಸಿದ್ಧರ ಸಂಕೇತದಂದಿ.
ಹೌದು.
ಹೌದಲ್ಲ?
ಹೌದು.
ಶರಣರ ಸಂಕೇತ ಏನದ ಹೇಳ್ತ ಕೇಳು.
ಹೌದಾ?
ಹಣಿ ಮ್ಯಾಗ ಭಸ್ಮ ವಿಭೂತಿ, ಕೊರಳಾಗ ರುದ್ರಾಕ್ಷಿ ಮಾಲೆ, ಲಿಂಗಾಕಾರ, ತನ್ನ ಮೈ ಮ್ಯಾಗಿದ್ದುದು ಕ್ಯಾವಿ ಅರಿವಿ, ಕ್ಯಾವಿ ಬಟ್ಟಿ, ಕೈಯಾಗ ದಂಡ ಕೋಲ, ಬ್ರಹ್ಮ ಕಪಾಲಿ.
ಹೌದು. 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 ಹೌದು.
ಯಾವನಲ್ಲಿ ಅದ ಅವ ಶರಣ.
ಹೌದು ಹೌದು.
ಹೌದಲ್ರಿ?
ಹೌದು.
ಈಗ ನಿನಗೆ ಕೇಳ್ತ, ಆದಿ ಅನಾದಿ ಕಾಲದಲ್ಲಿ ನೀರ ನಿರಂಕಾರದಲ್ಲಿ ಪರಮಾತ್ಮ ಹುಟ್ಟ್ಯಾನ.
ಹೌದು.
ಅಲ್ಲಿ ನೋಡೋರು ಯಾರು ಇಲ್ಲ, ಹೇಳೋರು ಯಾರು ಇಲ್ಲ, ಕೇಳೋರು ಯಾರು ಇಲ್ಲ. ಇನ್ನು ಏನೇನು ಶಬ್ದ ಇದ್ದಿದ್ರ ಓಂ ಅನ್ನೋದು ನಾಮ ಒಂದೇ ಇತ್ತು.
ಹೌದು.
ಅಲ್ಲಿ ಪರಮಾತ್ಮ ಹುಟ್ಟ್ಯಾನ.
ಹೌದು.
ಅವನಿಗೆ ಕ್ಯಾವಿ ಆದತ್ಯೋ ಇಲ್ಲತ್ಯೋ?
ಪರಮಾತ್ಮಗ
ಕ್ಯಾವಿ ಆದತ್ಯೋ ನಿಲ್ಲತ್ತಿ? ನಿನಗ್ ಕೇಳ್ತ ಆದಲ್ಲ?
ಏ ಅದಲ್ರಿಪ್ಪ ಅದ. ಹೌದು.
ಕೊಳ್ಳಾಗ ರುದ್ರಾಕ್ಷಿ ಸರ ಆದೇನಿಲ್ಲ, ಕೈಯಾಗ ದಂಡಕೋಲ ಆದೇನಿಲ್ಲ.
ಆದ. ಆದ.
ಇದು ಶರಣರ ಸಂಕೇತ ಏನ ಸಿದ್ಧರ ಸಂಕೇತ ಹೇಳುವುದು, ಮುಂದಿನ ಸಂಧಿಗೆ ಮಂಗಳಾರತಿ ಮಾಡುವುದು.
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ಕೊರಳಾಗ ಕಂಬ, ಹೆಗಲ ಮ್ಯಾಗ ಕಂಬಳಿ, ಹಣಿ ಮ್ಯಾಗ ಭಂಡಾರ, ಕೈಯಾಗ ಏನ ಬೆತ್ತ, ಇದು ಯಾವನಲ್ಲಿ ಅದ ಅವ ಸಿದ್ಧರಂದಿವಿ.
ಹೌದು.
ನೀರು ನಿರಂಕಾರದಲ್ಲಿ ಈ ಸಂಕೇತ ತಗೊಂಡು ಹುಟ್ಟದವ ಯಾವನ ಹೇಳುವುದು, ಈ ಫಳಿ ಗೆದಿಯುವುದು.
ಹೌದು ಹೌದು ಹೌದು.
ನೀ ಹೇಳುದು ಮಾತ್ರ ನಿನಗದಿಲ್ಲಿ.
ಹೌದು.
ಜಗತ್ತದಾಗ ಶರಣರಲ್ಲಿ ಅದ್ವೈತದ ಜ್ಞಾನ, ಅದ್ವೈತದ ಭಾವ ಶರಣರಲ್ಲಿ ಅದ.
ಹೌದು.
ಸಿದ್ಧರ ಈಶ ಹಿಡಿದಿ, ನಿನ್ನ ಸಿದ್ಧರಲ್ಲಿ ಭೇದದ, ಭೇದದ, ಶರಣರಲ್ಲಿ ಭೇದಿಲ್ಲ.
ಸಿದ್ಧರಲ್ಲಿ ಹೆಂಗದ ಭೇದ? ಹೌದು.
ಯಾಕೆ ಹೇಳುದದ?
ಸಿದ್ಧರಲ್ಲಿ ಒಬ್ಬನ ಹೆಗಲ ಮ್ಯಾಗ ಎರಡೇಣಿನ ಕಂಬಳಿ ಅದ, ಒಬ್ಬನ ಹೆಗಲ ಮ್ಯಾಗ ಮೂರೇಣಿನ ಕಂಬಳಿ ಅದ, ಒಬ್ಬನ ಹೆಗಲ ಮ್ಯಾಗ ಅಡಿಚೇಣಿನ ಕಂಬಳಿ ಅದ, ಒಬ್ಬನ ಹೆಗಲ ಮ್ಯಾಗ ಇಪ್ಪತ್ತು ಒಂದೇಣಿನ ಕಂಬಳಿ ಅದ.
ಹೌದು. ಹೆಂಗ ಸಿದ್ಧರಲ್ಲಿ ಅದ ಭೇದ.
ಭೇದದಲ್ಲಿ ಶರಣರ ಸಂಕೇತ ಹಂಗಲ್ಲ.
ಹೌದು. ಹ್ಯಾಂಗ?
ಕ್ಯಾವ್ಯಂದ್ರ ಒಂದೇ, ಎಲ್ಲಾರ ರುದ್ರಾಕ್ಷಿ ಹಾಕ್ಯಾರ, ಹಣಿ ಮ್ಯಾಗ ಭಸ್ಮದ, ಆ ತಮ್ಮ ಕೊರಳಾಗ ರುದ್ರಾಕ್ಷಿ ಲಿಂಗಾಕಾರ, ಕೈಯಾಗ ದಂಡಕೋಲ, ಇದು ಬಿಟ್ಟು ಬ್ಯಾರೆ ಯಾ ಶರಣರಲ್ಲಿ ಅದ ಹೇಳು.
ಹೌದು ಹೌದು.
ಸಿದ್ಧರಲ್ಲಿ ಭೇದದ,
ಶರಣರಲ್ಲಿ ಖಂಡದ ಅಖಂಡ
ಅಖಂಡ ಭಾವ ಶರಣರದು, ಖಂಡ ಖಂಡ ಭಾವ ಸಿದ್ಧರದು.
ಹೌದು. ಹೌದು ಹೌದು.
ನಾ ಹಚ್ಚ ನೀ ಹಚ್ಚ ಅಂತೇಳಿ ಧಾಂಧಲಿ ಸಿದ್ಧರಲ್ಲಿ ಅದ, ಶರಣರಲ್ಲಿ ಹಂಗ ಇಲ್ಲ.
ಹೌದು. ಹೌದು.
ಶರಣರು ಜಗತ್ತಿದಾಗ ಎಂತ ಪವಾಡ ಮಾಡಿದ್ರು.
ಎಂತ ಪವಾಡ ಮಾಡಿದ್ರು.
ಒಂದು ಮಾತು ಹೇಳ್ತಾ ಲಕ್ಷ ಇಡ್ರಿ.
ಹೌದು.
ಇದೇ ಯಾವ ನವಲಗುಂದದ ನಾಗಲಿಂಗ ಮುತ್ಯ ದೊಡ್ಡ ಶರಣರಾಗಿ ಹೋದರು.
ಹೌದು. ಹೌದು ಹೌದು.
ಬದಾಮಿ ಬನಶಂಕರಿ ತಾಯಿ ಜಾತ್ರೆ ವೈಭವದಿಂದ ಪ್ರತಿ ವರ್ಷದಂತೆ ನಡೆದಿತ್ತು.
ಹೌದು.
ನಾಗಲಿಂಗ ಮುತ್ಯನ ಶಿಷ್ಯ ಯಾರು? ತವನಪ್ಪ.
ಹೌದು ಹೌದು.
ಬದಾಮಿ ಬನಶಂಕರಿ ಜಾತ್ರೆಗೆ ಭಾಂಡ್ಯದ ಅಂಗಡಿ ಇಟ್ಟಾನ.
ಹೌದು ಹೌದು. ತವನಪ್ಪ.
ತವನಪ್ಪ ಲಕ್ಷಗಳನ್ನೇ ಖರ್ಚು ಮಾಡಿ ಭಾಂಡ್ಯದ ದುಕಾನ್ ಇಟ್ಟಾನ.
ಹೌದು.
ಒಟ್ಟ ವ್ಯಾಪಾರಿ ಆಗಲ್ರಿ,
ಗಿರೇಕಿ ಬರುವಲು
ಗಿರಾಕಿ ಬರಲ್ದು, ಬಾಡಿಗೆ ಆಗಲ್ದು.
ಹೌದು.
ನವಲಗುಂದದ ನಾಗಲಿಂಗ ಮುತ್ಯ ಅದೇ ಬದಾಮಿ ಬನಶಂಕರಿ ತಾಯಿ ಜಾತ್ರೆಗೆ ಬಂದು ಜಾತ್ರೆಯಾಗ ತಿರುಗಾಡಗತ್ತ.
ಹೌದು.
ನೋಡ್ದ ದೊಡ್ಡ ಭಾಂಡ್ಯ ದುಕಾನ ಒಂದು ಲಕ್ಷ ಗಟ್ಟಲೆ ಖರ್ಚು ಮಾಡ್ಯಾನ ತವನಪ್ಪ.
ಹೌದು.
ನೋಡಿ ಮಗನ ಹೋಗಿ ಕೇಳ್ದ, ಹಂಗ ಮಗನ ತವನ್ಯ ಹ್ಯಾಂಗ ನಡ್ದದ ಭಾಂಡ್ಯದ ವ್ಯಾಪಾರ ಆತ ಕೇಳ್ದ.
ಹೌದು ಹೌದು. ಏನಂತ ತವನಪ್ಪ?
ಯಪ್ಪ ಇನ್ನು ಬಾಡಿಗೆ ಆಗಲ್ರಿ, ಒಂದು ಗಿರಾಕಿ ಬರಲ್ಲಂದ.
ಹೌದೌದು.
ಹಿಂಗ ಮಾಡಿದ್ರ ಭಾಂಡ್ಯ ವ್ಯಾಪಾರ ಆಗ್ತದ ಮಗನ, ನಾ ಕುಂಡ್ರಿ ಗಲ್ಲದ ಮ್ಯಾಗಂದ.
ಹೌದು ಹೌದು. ಏನಂತಾನ ತವನಪ್ಪ?
ಯಪ್ಪ ಇದೆಲ್ಲ ನಿಂದೇ ಅಂದವ, ಈ ದುಕಾನೇ ನಿಂದದ ಕುಂಡ್ರಲ್ಲ ಅಂದ.
ಹೌದು. ಹೌದು.
ಸರಿ ಮಗನ ಹೊರಗಂದ. ಭಾಂಡ್ಯದ ದುಕಾನದ ಹೊರಗೆ ಬಂದ ಶಿಷ್ಯ ತವನಪ್ಪ.
ಹೌದು.
ಶರಣರು ಮಾಡೋದು ಪವಾಡ ಹೇಳೋದ ಲಕ್ಷ ಇಡ್ರಿ.
ಹೌದು.
ಹೋಗಿ ಗಲ್ಲದ ಮ್ಯಾಗ ಕೂತ ನವಲಗುಂದ ನಾಗಲಿಂಗಜ್ಜ.
ನಾಗಲಿಂಗಜ್ಜ. ಹೌದು.
ಹೆಣ್ಮಕ್ಳು ಆ ಗ ಎಲ್ಲಿ ಬನಶಂಕರಿ ತಾಯಿ ಜಾತ್ರೆ ರೋಡ್ ಕೊಟ್ಟು ಹೊಂಟಿದ್ರೆ, ತಂಗಿಲಿ ಬಾ ನಿನ್ನ ಮನ್ಯಾಗ ಟಾಕಿ ಅದ ಸ್ಟೀಲ್ ಇಲ್ಲ, ಇದು ತೋಡ್ ಒಯ್.
ಬಾ, ಇಲ್ಲ ತೋ
ಮತ್ತ ಬಕ್ಕಿ ಕರೆ ನಿನ್ನ ಮನ್ಯಾಗ ಯಾರು ಬಾದ್ಲೆ ತಾದೇನು ಇಲ್ಲ, ಇದು ಒಯ್. ನಿನ್ನ ಮನೆ ಹಂಡೆ ಅದೇನು ಇಲ್ಲ. ಒಂದು ತಾಸನಾಗೆ ಭಾಂಡ್ಯದ ದುಕಾನ ಲೂಟವಾಗಿ ಹೋಯ್ತ್ರಿ.
ಖಾಲಿ ಖಾಲಿ
ಹಂಗಾಯ್ತ ಮಗನ ತವನ್ಯ ವ್ಯಾಪಾರ ಆನಂದ ಐತಲ್ಲಪ್ಪ, ಎಂತ ವ್ಯಾಪಾರ ಐತಂದಿವ.
ಏಕ್ ನಮ್. ಹೌದು.
ಇನ್ ಹ್ಯಾಂಗ ಮಾಡುದ ತವನ್ಯ?
ಹ್ಯಾಂಗ ಹೇಳ್ತ ಹಂಗೆಯಪ್ಪ ಅಂದ.
ಹೌದು.
ಒಂದ್ ಅರಿಬಿ ಒಂದರದಾಗ ಎರಡು ಹರದ ಇತ್ತಗ ನಾಲ್ಕು ಕಾಲಿನ ಜೋಳಿಗೆ ಮಾಡು, ನಾವೊಂದ್ ಜೋಳಿಗೆ ಮಾಡ್ತಾ, ನೀ ಈ ಓಣಿ ಹಿಡ್ಕೊಂಡು ಬಾ, ನಾ ಈ ಓಣಿ ಹಿಡಿದು ತಿರ್ಗಾಡ್ಕೊಂಡು ಬರ್ತಾ.
ಹೌದು. ಮಾಡು. ಭಿಕ್ಷೆ ಬೇಡು
ಮಗನ ಎಲ್ಲರಿಗೆ ಭಿಕ್ಷೆ ಬೇಡು, ಊರ ಹೊರಗೆ ದೊಡ್ಡ ಬಾವಿ ಅದ, ದೊಡ್ಡ ಗಿಡ ಅದ, ಗಿಡದ ತೆಳ ಕೂತು ಊಟ ಮಾಡೋಣ ಮಗನ ನಡಿ ನಂದ.
ಹೌದು.
ಯಾಕಾಗಲ್ಲ ಅಂದ. ಇವ ಓಣಿ ಓಣಿ ಎಲ್ಲಾರ ಬಳಿ ರೊಟ್ಟಿ ತಕ್ಕೋತ ಹೊಂಟ ಅವ ಈ ಕಡೆದ ರೊಟ್ಟಿ ತೊಗೊಂಡು ಜೋಳಿಗೆ ತುಂಬುತ್ತುರಿ.
ಎರಡು ಜೋಳಿ ತುಂಬುದು.
ಇಬ್ಬರು ಜೋಳಿಗೆ ತುಂಬುತ್ತು. ಇವ್ರು ಇಬ್ಬರು ಹೊರಗೆ ಬಂದು ಕೂಡಿದ್ರು. ಇಬ್ರು ಊರು ಹೊರಗೆ ದೊಡ್ಡ ಗಿಡ ಅದ, ಗಿಡದ ನೆರಳಾಗ ತೆಳಗ ಬಾಯಿ ಅದ.
ಹೌದು. ಹೌದು.
ಇಬ್ಬರು ಏನ ಜೋಳಿಗೆದ ಜೋಳಿಗೆ ತೆಳಗ ಇಳಿಸಿ ಕಾಲಂಬರಿ ತಕ್ಕೊಳಕ ಬಾಯಾಗ ಹೋಗ್ಯಾರ.
ಹೌದು ಹೌದು.
ಗುರು ಶಿಷ್ಯರು ಇಬ್ರು ಕಾಲಂಬರಿ ತಕ್ಕೊಂಡ್ರು.
ಹೌದು.
ಶಿಷ್ಯ ತವನಪ್ಪ ಮುಂದ ಬಂದು ತನ್ನ ಜೋಳಿಗೆ ರೊಟ್ಟಿ ತೆಗೆದ ನೋಡ್ತಾನ, ಬಂಗಾರ ರೊಟ್ಟಿ ಆಗ್ಯದ ಬಂಧುಗಳೇ, ಬಂಗಾರ ರೊಟ್ಟಿ ಆಗ್ಯಾವ.
ಹೌದು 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 ಹೌದು.
ಜೋಳಿಗೆ ತುಂಬಾ ಬಂಗಾರ ರೊಟ್ಟಿ ಆಗ್ಯಾವ. ಯಪ್ಪ ರೊಟ್ಟಿ ಹಿಟ್ಟಿಂದ ಹೋಗಿ ಬಂಗಾರ ರೊಟ್ಟಿ ಆಗ್ಯದ.
ಹೌದು. ಏನಂತಾನ ಗುರು?
ಏ ತವನ, ನಿನ್ನ ಭಾವ ಬಂಗಾರ ಅದ, ಅದಕ್ಕೆ ರೊಟ್ಟಿ ಬಂಗಾರ ಆಗ್ಯದ ಅಂತ ಹೇಳ್ತಾನ.
ಹೌದು ಹೌದು ಹೌದು. ನೋಡಿ ಹ್ಯಾಂಗ ಶರಣರ ಆಟ.
ಇದು ಮಾಡೋದು ಪವಾಡ ಯಾರ್ದು?
ಶರಣರದು.
ಶರಣರದು.
ಹೌದು.
ನೀ ಹೇಳ್ದಿ ಗೋಲಗೇರಿ ಗೊಲ್ಲಾಳನ ಕತಿ, ಗೊಲ್ಲಾಳ ಅಜ್ಞಾನ ಹುಚ್ಚನಂತೇಳಿ ನಂದ್ಯಾಳ ಸ್ವಾಮಿ ಯಾರು ಮಾಡಿದ್ರು?
ಹೌದು.
ಕುರಿ ಹಿಕ್ಕಿ ಕಾಳು ಕೊಟ್ಟಾರಂದಿ.
ಹೌದು.
ಶರಣರವರೆಲ್ಲ ಅವರೆಲ್ಲ ಕಂಬಿ ಮಲೈ ತಗೊಂಡು ಎಲ್ಲಿ ಹೋಗಿರು?
ಹೌದು. ಶ್ರೀಶೈಲ.
ಸಿರಿಸೈಲಕ್ಕೆ ಹೋಗಿರು. ದುಡ್ಡು ಕೊಟ್ಟಿವ ಏನಂತೇಳಿ ನನಗೊಂದು ಲಿಂಗ ತಗೊಂಡು ಬಾತೇಳಿ ಮರೆತು ಬಂದಿವ್ರು.
ಹೌದು.
ಇನ್ನು ಹ್ಯಾಂಗ ಮಾಡೋದು ಅಂತೇಳಿ ಕುರಿ ಹಿಕ್ಕಿ ಕಾಳ ಅರ್ಬ್ಯಾಗ ಕಟ್ಟಿ ಅವನಿಗೆ ಕೊಟ್ಟರು. ಏನಂತೇಳಿ ಮಗನ ಇದು ತೆಗೆದು ನೋಡಬೇಡ, ಇದು ದಿನಂಪ್ರತಿ ಪೂಜೆ ಮಾಡು, ಎಲ್ಲೆಡೆ ತಿಪ್ಪ್ಯಾಗ ಮುಚ್ಚಿಡು.
ಹೌದು.
ಕುರಿ ದೊಡ್ಡಿ ಒಳಗೆ ಮುಚ್ಚಿಟ್ಟ, ಅದರಾಗಿ ಲಿಂಗ ಹುಟ್ಟ್ಯದಂತೇಳಿ ನೀ ಹೇಳ್ದಿ.
ಹೌದು. ಹೌದು.
ಕೊಟ್ಟವ್ರು ಯಾರು?
ಶರಣರು.
ಕೊಟ್ಟವ್ರು ಯಾರು? ಅದಕ್ಕೆ ಹಾಲು ಹಾಕಂದವ್ರು ಯಾರು?
ಶರಣರು ಹೇಳ್ಯಾರಲ್ಲ ಇದು.
ಶರಣರ ಅಂತಃಕರಣ, ಶರಣರ ಆಶೀರ್ವಾದದಿಂದ ಕುರಿ ಹಿಕ್ಕಿ ಕಾಳ ಹೋಗಿ ಲಿಂಗ ಆಗ್ಯದ ಜಗತ್ತಿನಾಗ ಶರಣರು ಮಾಡೋದು ಪವಾಡ.
ಹೌದು ಹೌದು.
ಅವಾಗ ಗೊಲ್ಲಾಳ ಸಿದ್ಧ ಅಂದಿದಿ, ಅದಕ್ಕೆ ಮೊದಲು ನೀ ಸಿದ್ದಿದ್ದಿ?
ಹೌದು ಹೌದು ಹೌದು.
ಆ ಅದಕ್ಕೆ ಮೊದಲು ನೀ ಸಿದ್ದಿದ್ದಿ?
ಹೌದು.
ಬರೇ ಕುರಿ ಕೈತಿದ್ದಿ.
ಹೌದು.
ನಿನ್ನ ಹೆಗಲ ಮೇಲೆ ಕಂಬಳಿ ಇತ್ತೇನು? ಕೈಯ ಭಂಡಾರ ಚೀಲಿತ್ತು? ಇಲ್ಲ.
ಹೌದು.
ನೀ ಸೊಮ್ಮ ಕುರಿ ಕೈಯ ವಿದ್ಯಪ್ಪ. ಶರಣರ ವರದಹಸ್ತ, ಶರಣರ ಅಂತಃಕರುಣ, ಶರಣರ ಆಶೀರ್ವಾದದಿಂದ ಪರಮಾತ್ಮನ ಲಿಂಗ ಶ್ರೀಶೈಲ ಲಿಂಗ ಆಗ್ಯದ. ಇದು ನನ್ನ ಶರಣರು ಮಾಡೋದು ಪವಾಡ.
ಹೌದು ಹೌದು ಹೌದು.
ಸುಮ್ಮನೆ ಯಾರ ಮಂದಿ ಕೇಳ್ತತೆ ಯಾವಾದ್ರೂ ಹೇಳ್ಕೊತ ಹೋಗುದ್ರ ನಡೆಯಂಗಿಲ್ಲ ಅದು.
ಹೌದು.
ಹೇಳದಿ ನೀ ಏನು, ಎರಡು ಹೊಲಗಳದಾವ ಉತ್ತಾರಿ, ಎರಡದ ಒಂದಿ.
ಹೌದು.
ಶರಣರು ಉತ್ತಾರಿ, ಸಿದ್ಧರು ಉತ್ತಾರಿ.
ಹೌದು.
ಮತ್ ನಿನ್ ಕಡ್ದು ಬಿಟ್ಟು ನನ್ನ ಕಡ್ದು ಹೇಳಗತ್ತಿದೆ ಅಂದ್ರೆ ನನ್ನ ಈ ಕಡೆ ಬರ್ತೀಯ ಅಂದ್ರೆ ನಿಮ್ಗೆ ತಿಳಿಯಂಗಿಲ್ಲ. ಈ ವಿಷಯ ಹ್ಯಾಂಗ ಮಾತಾಡ್ಬೇಕನ್ನೋದು.
ಹೌದು ಹೌದು.
ಹಾ
ಗಳೆ ಒತ್ತು ಹೊಡ್ಲಿಕತ್ತೀರಿ.
ಮುತ್ಯ ಮಕ್ಕಳು ಅಡ್ಡೆ ಮಕ್ಕೊಂಡದ.
ಏ ಕಾಕ ಇರ್ಲಿ ಇರ್ಲಿ, ಈ ಕಾಕಾಗಾಗ್ಯದ ಮುಂದಿನ ಸಂಧಿಗೆ ಇವ್ರಿಗೆ ಆಗ್ತದ ಉಲ್ಟಿ ಸರ್ಕಿ. ನೀವು ಸುಮ್ಮನೆ ನೋಡ್ರಿ ನೀವು ವಿಷಯದಾಗ.
ಹೌದು.
ಈ ಪದ ಆದ ಬಳಿಕ ಇನ್ನೂ ಶರಣರ ದೃಷ್ಟಾಂತ ಕೊಡೋದು ನಿಮಗೆಲ್ಲರಿಗೆ ಮನಸ್ಸಿಗೆ ಮುಟ್ಟುವಂಗ.
ಹೌದು.
ಅಪ್ಪಗೆ ಹೇಳೋದದ, ಯಪ್ಪ ಅವುಗ ಕೇಳಿದಿ ಏನು ಹುಟ್ಟ್ಯದ ನೀನು ಹೊಟ್ಟಿಲೆಂದು.
ಹೌದು.
ಅವಾಗ ಅವು ಹೇಳ್ಯಾಳ ಗಂಡ ಹುಟ್ಟ್ಯದ ಅಂತೇಳಿ.
ಹೌದು.
ಗಂಡ ಯಾವಾಗ ಹುಟ್ಟಿದ ಅವಾಗ ಗಂಡ ಹುಟ್ಟ್ಯದ ಅಂದ್ರ ನಿನಗೆ ಈಟ ಸಿಟ್ಟದ ಅಂದ್ರೆ ನೀನು ಹೊಟ್ಟಿ ಹುಟ್ಟದವ್ ನೀ ನನಗೆ ಎಟ್ಟ ಸಿಟ್ಟಿದ್ದಿರ್ಬೇಕು.
ಹೌದು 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 ಹೌದು.
ಹೌದಲ್ರಿ?
ಹೌದು.
ಅದ್ರ ಕಾಲಾಗ ನಿನಗೆ ಹೇಳುತ್ತಿದ, ಈ ನಾಡ್ದಾಗ ನಿನ್ನ ಕಾಲಾಗೆ ನನಗೆ ಹುಡುಕಿ ತಂದಾರ ಇಲ್ಲಿ.
ಹೌದು ಹೌದು.
ಈ ಭೂಮಿ ಒಳಗೆ ಪ್ರತಿಯೊಬ್ಬ ಕಲಾವಿದ ಕಾರ್ಯಕ್ರಮ ಮಾಡಿ ಹೋಗ್ಯಾನ.
ಹೌದು.
ಇವತ್ತು ಎಲ್ಲಾರ ಮನಸ್ಸಿಗೆ ಮುಟ್ಟುವಂಗ ದೃಷ್ಟಾಂತ ಹೇಳಂದಿದಿ. ದೈವದವರಿಗೆ ನಿಮಗೆ ನಿಮ್ಮ ಮಗ ಅಂತೇಳಿ ವಿನಂತಿ ಮಾಡ್ತಾ, ನೀವು ಶಾಂತ ಕೊಂಡೋದ್ ಕೆಲಸ ನಿಮ್ಮದು, ಅಪ್ಪಗೆ ಚಿತ್ತ ಮಾಡಿ ಮಂಗಳಾರತಿ ಕೆಲಸ ಮಾಡುದು ನಂದು.
ಹೌದು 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 ಹೌದು.
ಅದಕ್ಕೆ ಈ ಪದ್ಯ ಆದ ಬಳಿಕ ಇನ್ನು ನಿಮಗೆಲ್ಲ ಮನಸ್ಸಿಗೆ ಮುಟ್ಟುವಂಗ ಶರಣರ ದೃಷ್ಟಾಂತ ಹೇಳ್ತಾ ತಾವು ಶಾಂತ ರೀತಿಯಿಂದ ವಿಷಯ ಕೂತ ಕೇಳ್ಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಏಳ ಯುಗದ ಅಮ್ಮೋಗಿ, ಏಳ ಯುಗದ ಅಮ್ಮೋಗಿ ಭಕ್ತಿ ಪ್ರಭಾವ. ಬ್ರಹ್ಮ ವಿಷ್ಣುಮಯ ಸಾಗರ ಶಿಶವ.